Hey guys, welcome back.
ಕ್ಕಿಂತನೂ ರಾಘವೇಂದ್ರ ಅಪ್ಪ ಯಾರಪ್ಪ ಅಂದ್ರೆ ಯಡಿಯೂರಪ್ಪ ಅಂತ. ಅಂದ್ರೆ ಅವರು ತಮ್ಮ ಕ್ಷೇತ್ರದಲ್ಲಿ ತಮ್ಮ ಶಕ್ತಿ, ತಮ್ಮ ಸಾಮರ್ಥ್ಯದಿಂದ ನಮ್ಮ ಅಕ್ಕ ಮಹಾದೇವಿಯ ಉಡುತಡಿ ಬಸವಾದಿ ಶರಣರ ಅನೇಕ ಐಕ್ಯ ಮಂಟಪಗಳನ್ನ, ಸ್ಥಳಗಳನ್ನ ಬಹಳ ಉದ್ಧಾರದ ಹೆದ್ದಾರಿಗೆ ತೆಗೆದುಕೊಂಡು ಹೋಗುವಂತಹ ನಮ್ಮ ಪ್ರೀತಿಯ ಸಂಸದರು ಅಂತಂದ್ರೆ ನಮ್ಮ ರಾಘವೇಂದ್ರ ಯಡಿಯೂರಪ್ಪನವರು. ಅಂದ್ರೆ ತಂದೆ ದೇವಸ್ಥಾನ ಕಟ್ಟಬೇಕಂತೆ, ಮಗ ಕಳಸ ಇಡಬೇಕಂತೆ. ಹಾಗೆ ಕಳಶ ಪ್ರವಾಗಿರುವಂತವರು ನಮ್ಮ ರಾಘವೇಂದ್ರ ಅವರು. ಅವರ ಈ ನಾಡಿನ ಅಜಾತ ಶತ್ರು ಅಂತಂದ್ರೆ ತಪ್ಪಾಗೋದಿಲ್ಲ. ಯಡಿಯೂರಪ್ಪರು ಬೇಕಾದ್ರೆ ಏನಾದ್ರೂ ಹೇಳ್ಬೋದು, ಆದ್ರೆ ವಿಜಯ ವಿಜೇಂದ್ರ ಏನಾದ್ರೂ ಹೇಳಬಹುದು, ಆದ್ರೆ ನಮ್ಮ ರಾಘವೇಂದ್ರ ಹೇಳಂಗಿಲ್ಲ, ಅವ್ರು ಮಾಡಿ ತೋರಿಸ್ತಾರೆ. ಅಂತವ್ರು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರೂ ಸೇರ್ಕೊಂಡು ನಮ್ಮೆಲ್ಲರ ಜಗದ್ಗುರು ಡಾಕ್ಟರ್ ಜಗದ್ಗುರುವಿಗೆ ಸನ್ಮಾನವನ್ನು ಮಾಡೋಣ. ರಾಘವೇಂದ್ರ ಇದ್ದಾರೆ. ನಮ್ಮ ಮಹಿಳಾ ಅಧ್ಯಕ್ಷರಾಗಿರುವಂತಹ ವಸಂತ ಹುಲತ್ತಿ ಅವರು ಮತ್ತು ಅವರೆಲ್ಲರೂ ಬಂದು ಒಂದು ವಿನಂತಿಯನ್ನು ಮಾಡಿಕೊಂಡ್ರು. ಇಲ್ಲೇ ರಾಘವೇಂದ್ರ ಅವರು ಬಂದಿದ್ದಾರೆ. ರಾಘವೇಂದ್ರ ಬರುವ ಅಕ್ಕ ಮಹಾದೇವಿ ನಮ್ಮವರೇ, ನಮಗೆ ಹೆಮ್ಮೆ, ಮಹಾಯೋಗಿನಿ, ವೈರಾಗ್ಯ ನಿಧಿ. ಅಂತಹ ಕಳೆದ ಹೋಗಿರುವಂತಹ ಅಕ್ಕ ಮಹಾದೇವಿಯ ಜನ್ಮಸ್ಥಳವನ್ನ ಜಗತ್ ವಿಖ್ಯಾತ ಮಾಡಿದಂತಹ ಕೀರ್ತಿ ನಮ್ಮ ರಾಘವೇಂದ್ರ ಯಡಿಯೂರಪ್ಪನವರಿಗೆ ಸಲ್ತದೆ. ಒಂದ್ಸಲ ನೀವು ಹೋಗ್ಬೇಕು. ಅದಕ್ಕಾಗಿ ನಾವು ಏನ್ ಸಂಕಲ್ಪ ಮಾಡಿದ್ವಿ ಅಂತಂದ್ರೆ, ಅವರಿಗೆ ಈ ವರ್ಷ ಅಕ್ಕ ಮಹಾದೇಜಿ ಅಕ್ಕ ಮಹಾದೇವಿಯವರ ಜಯಂತಿಯನ್ನ ಎಲ್ಲಿ ನಾವೆಲ್ಲ ಕೂಡಿ ಮಾಡೋಣ? ಉಡತಡಿಯಲ್ಲೇ ಮಾಡೋಣ. ಇವಾಗ ಹೆಂಗ ಹರ ಜಾತ್ರೆಗೆ ಬಂದಿರಲ್ಲ, ಹಂಗೆ ಅಕ್ಕ ಡೇಟ್ ಹೇಳ್ತೀವಿ. ನೀವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಎಲ್ಲಿ ಬರಬೇಕು? ನಮ್ಮ ನಡಿಗೆ ಉಡುತಡಿಗೆ ಅನ್ನುವ ಹಾಗೆ ಆಗಬೇಕು. ಅದಕ್ಕೆ ತಾವೆಲ್ಲರೂ ಬರಬೇಕು, ಎಲ್ಲ ಹೆಣ್ಮಕ್ಳು ಬರಬೇಕು. ಆ ಜಯಂತಿನ ಹೇಳ್ತೀವಿ. ಇನ್ನೊಂದು.